ಹಾಯ್ ಹಲೋ ಫ್ರೆಂಡ್ಸ್, ಏನಂತ ಹೇಳಿದ್ರೆ ನಮ್ಮ ಮಂಡ್ಯದಲ್ಲಿ ಒಂದು ಹುಡುಗ ಸಖತ್ ವೈರಲ್ ಆಗಿದ್ದಾನೆ. ಆ ವೈರಲ್ ಆಗಿರುವಂತಹ ಹುಡುಗನ ಅವನ ಮನೆ ಹೇಗಿದೆ, ಅವನು ಯಾವ ರೀತಿ ರೀಲ್ಸ್ಗಳನ್ನು ಮಾಡ್ತಾನೆ ಅಂತ ಕಂಪ್ಲೀಟ್ ವಿಷಯವನ್ನು ನಾನು ಈ ವಿಡಿಯೋದಲ್ಲಿ ತಿಳಿಸ್ಕೊಡ್ತಾ ಇದ್ದೀನಿ. ಆ ವ್ಯಕ್ತಿ ಯಾರು ಅಂತ ನಾನು ನಿಮಗೆ ತೋರಿಸ್ತಾ ಇದ್ದೀನಿ, ಬನ್ನಿ. ಫ್ರೆಂಡ್ಸ್, ಈಗ ಅವರ ಮನೆ ಮುಂಭಾಗದಲ್ಲಿದ್ದೀವಿ. ಬನ್ನಿ, ಈಗ ಅವ್ರ ಮನೆ ಒಳಗಡೆ ಹೋಗೋಣ ಬನ್ನಿ. ದೀಪಕ್ ಅವ್ರನ್ನ ಪರಿಚಯ ಮಾಡ್ತೀನಿ. ಹಾಯ್ ದೀಪಕ್ ಅವರೇ.
ಹಾಯ್ ಸರ್, ಅವ್ರಿಗೆ ಹೇಗಿದ್ದೀರಾ?
ಓ ಚೆನ್ನಾಗಿ, ನೀವು ಚೆನ್ನಾಗಿದ್ದೀರಾ?
ಚೆನ್ನಾಗಿದ್ದೀನಿ ಸರ್, ತುಂಬ ಖುಷಿ ಆಯಿತು.
ತಿಂಡಿ ಹೌದಾ?
ಆಯಿತು ಸರ್, ನಿಮ್ಮದು?
ಹಾಯ್ ಫ್ರೆಂಡ್ಸ್, ನೋಡಿದ್ರಾ ನಾನು ನಿಮಗೆ ಹೇಳಿರೋಂತಹ ವ್ಯಕ್ತಿ, ರೀಲ್ಸ್ನಲ್ಲಿ ವೈರಲ್ ಆಗಿರುವಂತಹ ವ್ಯಕ್ತಿ ನಮ್ಮ ಮಂಡ್ಯದ ಹುಡುಗ ದೀಪಕ್ ಅವರು. ದೀಪಕ್ ಅವರ ಸಂಪೂರ್ಣ ವಿಷಯವನ್ನು ಇವತ್ತು ನಾವು ನಿಮಗೆ ಪರಿಚಯ ಮಾಡ್ತೀವಿ. ಅವರೆಲ್ಲ ರೀಲ್ಸ್ ಮಾಡ್ತಾರೆ, ಅವ್ರ ಮನೆ ಯಾವುದು, ಅವ್ರ ಮನೆಯಲ್ಲಿರುವಂತಹ ಜನಗಳು, ಅವರ ಸಂಪೂರ್ಣ ವಿಡಿಯೋವನ್ನು ನಾನು ಇವತ್ತು ಪ್ರಸ್ತುತಪಡಿಸ್ತಾ ಇದ್ದೀನಿ. ಬನ್ನಿ ನೋಡ್ಕೊಂಬರೋಣ.
ಹಾಯ್ ಫ್ರೆಂಡ್, ಗಿಚ್ಚಿ ಗಿಲಿ ಲೆಮಿ friends, love you, let's come, ಬನ್ನಿ ಫ್ರೆಂಡ್.
ಫ್ರೆಂಡ್ ಬನ್ನಿ, ಇವತ್ತು ನಮ್ಮ ದೀಪಕ್ ಅವರು ಅವರ ರೀಲ್ಸ್ ಮಾಡುವಂತಹ ಜಾಗಗಳನ್ನು ಮತ್ತು ಆ ವ್ಯಕ್ತಿಗಳನ್ನು ಪರಿಚಯ ಮಾಡ್ತಾರೆ. ಬನ್ನಿ ನೋಡ್ಕೊಂಬರೋಣ.
ಹಾಂ ಫ್ರೆಂಡ್ಸ್, ಇದೇನೇ ಜಾಗ ನೋಡುವಾಗ ನಮ್ಮ ಚಿಲ್ಡ್ರನ್ಸ್ ಅಕ್ಕ ಇದ್ದಾಗ ಇಲ್ಲೇ ಯಾವುದೇ ಈ ಸಂಕ್ರಾಂತಿ ಹಬ್ಬ ಆಗಲಿ ಏನೇ ಆಗಲಿ ಇಲ್ಲೆಲ್ಲ ಕುತ್ಕೊಂಡು ತುಂಬ ಕುಟುಂಬ ನಮ್ಮ ಅಕ್ಕ ಹೆಸರು ಮಾಡ್ತೀವಿ. ನಮ್ಮೊಬ್ಬರು ಅಕ್ಕೆ ಇದ್ದಾರೆ, ಪರಿಚಯ ಮಾಡ್ಕೊಡ್ತೀನಿ ಬನ್ನಿ. ಅವ್ರು ಒಬ್ಬಿಟ್ಟು ಇಟ್ಟುವಾಗ ತೆಮ್ಮಿಡಿಗೆ ಏನು ತುಂಬ ಹೆಲ್ಪ್ ಮಾಡ್ಕೊಡ್ತಾರೆ. ಅದು ಜಾಸ್ತಿ ಅವ್ರ ಮಕ್ಕ ನಾನು ಹಾಕಲ್ಲ, ತೋರಿಸಲ್ಲ, ಸುಮ್ಮನೆ ಪ್ರಾಬ್ಲಮ್ ಆಗುತ್ತೆ ಅಂತ. ಏನಿದ್ರು ಅವ್ರು ಹೇಳಿದ ತಕ್ಷಣ ಹೇಳ್ತಾರೆ, ಅವ್ರು ಮಾಡೋದು ತೋರ್ತೀನಿ. ಅವ್ರು ಇಲ್ಲೇ ಇದ್ದಾರೆ, ಬನ್ನಿ ಕಳ್ಸ್ತೀನಿ. ಇವರೇ ನಮ್ಮ ಅತ್ತಿಗೆ ಫ್ರೆಂಡ್ಸ್, ಇವರೇ ನಮ್ಮ ಅತ್ತಿಗೆ. ಇವರು ತುಂಬ ಹೆಲ್ಪ್ ಮಾಡ್ತಾರೆ, ಸಪೋರ್ಟ್ ಮಾಡ್ತಾರೆ, ತುಂಬ ಖುಷಿ ಪಡ್ತಾರೆ, ಸಪೋರ್ಟ್ ಮಾಡ್ತಾರೆ. ಏನೇ ಹಬ್ಬ ಹುಣ್ಣಿಮೆ ಹರಿದಿನ ಏನೇ ಇದ್ರೂ ಹೇಳ್ತಾರೆ.
ಬನ್ನಿ ಮೇಡಮ್, ನೀವು
ಬನ್ನಿ ಬನ್ನಿ ಅದಕ್ಕೆ ನಮ್ಮ ಅತ್ತಿಗೆ ಅವರು ತುಂಬ ಖುಷಿ ಆಗುತ್ತೆ.
ಈ ಕಡೆ ಬನ್ನಿ.
ಏನೇ ಹೆಲ್ಪ್ ಮಾಡಬೇಕಾದ್ರೆ ಹಬ್ಬದ ಬ್ಯಾಗ್ ಆಗಲಿ ಏನೇ ಆಗಲಿ ತುಂಬ ಹೆಲ್ಪ್ ಮಾಡ್ತಾರೆ. ಏನೇ ಆದ್ರೂ ಸ್ವಾಮಿಗೆ ಹಬ್ಬ, ಸ್ವಾಮಿಗೆ ಒತ್ತದಾಗಲಿ, ನಮ್ಮ ಕಡೆ ಹಬ್ಬ ಆಗಲಿ, ಒಬ್ಬಿಟ್ಟದಾಗಲಿ, ತಮಿಟ ಹಬ್ಬ ಆಗಲಿ ತುಂಬ ಹೆಲ್ಪ್ ಮಾಡ್ತಾರೆ. ಅವ್ರು ಇವ್ರ ಮಕ್ಕಳು ಚಿಲ್ಡ್ರನ್ಸ್ ಚೆನ್ನಾಗಿ ಹಚ್ಕೊಬಿಡಿದ್ರೆ. ಇವತ್ತು ಎಕ್ಸಾಮ್ ಇದೆ, ಕ್ಲಾಸ್ಗೆ ಹೋಗಿದ್ದಾರೆ.
ಈಗ ನೀವು ಹಬ್ಬದಲ್ಲಿ ಒಬ್ಬಿಟ್ಟು ಮಾಡಿದ್ರಲ್ಲ, ಒಬ್ಬಿಟ್ಟು ಮಾಡಿದಂಥ ಜಾಗ ಎಲ್ಲಿರೋದು?
ಅಡುಗೆ ಮನೆ ಒಳಗಡೆ ಇದ್ದಾರೆ ಅಡುಗೆ ಮನೆ.
ಇಲ್ಲೇನಾ? ಒಂದು ನಿಮಿಷ, ಒಂದು ನಿಮಿಷ ಸ್ನೇಹಿತರೆ, ಅವ್ರು ಮಾಡಿದಂಥ ವೀಡಿಯೋಗಳು ಎಲ್ಲೆಲ್ಲಿ ಮಾಡ್ತಾರೆ, ಕವರಿಂಗ್ ಮಾಡ್ತಾರೆ, ಆ ಪ್ಲೇಸ್ಗಳನ್ನೆಲ್ಲ ನಿಮ್ಗೆ ತೋರಿಸ್ತಾ ಇದ್ದೀವಿ. ಬನ್ನಿ, ಆ ಪ್ಲೇಸನ್ನು ತೋರಿಸ್ತೀವಿ.
ಫ್ರೆಂಡ್ಸ್ ಬನ್ನಿ, ಇಲ್ಲೇ ಇದ್ದಾಗ ತೆಮಿಟ ಬೊಕ್ಕೆ ತೆಮಿಟ ಬಾಗಲಿ ಎಲ್ಲ ಬಿರದಾಗಲಿ ಇಲ್ಲಿ ಕುತ್ಕೊಂಡು ಆರಾಮ ಮಾಡ್ತೀವಿ. ನೆಕ್ಸ್ಟು ಒಬ್ಬಿಟ್ಟು ಮಾಡೋದು ನಮ್ಮ ಜಾಗನ ಬನ್ನಿ ಪರಿಚಯ ಕೊಡ್ತೀನಿ. ಇದು ನಮ್ಮ ಅಡುಗೆ ಮನೆ ಕಿಚನು, ಅಡುಗೆ ಮನೆ. ಅಲ್ಲ ಅದಕ್ಕೆ ಒಂದ್ಸಲ ಒಬ್ಬಿಟ್ಟು ಮಾಡಿ ತುಂಬ ವೈರಲ್ ಆಗಿತ್ತು. ಅಲ್ಲಿ ಒಬ್ಬಿಟ್ಟು ಮಾಡ್ತಾರೆ. ಇದೇ ಅಡುಗೆ ಮನೆಯವ್ರದ್ದು. ಇಲ್ಲಿ ಒಬ್ಬಿಟ್ಟು ಮಾಡ್ಕೊಂಡು ನಮ್ಮ ಹಳ್ಳಿ ಒಲೆ ಸೌದೆ, ಯಾವಾಗಲೂ ಸೌದೆಲ್ಲೇ ಅಡುಗೆ ಮಾಡೋದು. ಇದೇನೇ ಇಲ್ಲಿ ಅಡುಗೆ ಒಬ್ಬಿಟ್ಟು ಮಾಡ್ತಾ ಇರೋದು ಯಾವಾಗಲೂ. ಇಲ್ಲೇ ಹಳ್ಳಿ ಕುತ್ಕೊಂಡು ಅಕ್ಕ ಎಲ್ಲ ಒಬ್ಬಿಟ್ಟು ಮಾಡ್ತಾರೆ. ತೆಮಿಟ್ ಕಳ್ಸೋದು ಮತ್ತು ಏನೇ ಅವ್ರು ಕುತ್ಕೊಂಡು ಎಲ್ಲ ಅಕ್ಕದಲ್ಲಿ ಕುತ್ಕೊಂಡು ನೆಮ್ಮದಿಗೆ ಎಲ್ಲಿ ಪಟ್ಟಣ ಜೋಡಿಸೋದಾಗಲಿ, ಸ್ವಾಮಿಗೆ ಓದೋದಾಗಲಿ ಎಲ್ಲ ಕುತ್ಕೊಂಡು ಇದೇ ಅಡುಗೆ ಮನೆ. ನಮ್ಮ ಅಕ್ಕ ತುಂಬ ಹೆಲ್ಪ್ ಮಾಡೋದು. ಮತ್ಕೆಯವ್ರು ಇವರು ಇಲ್ಲೇ ಹೆಲ್ಪ್ ಮಾಡೋದು. ಮತ್ತು ನಮ್ಮ ಚಿಲ್ಡ್ರನ್ಸ್ ಎಲ್ಲ ಸೇರಿದಾಗೆಲ್ಲ ಒಟ್ಟು ಕುಟುಂಬ ಕುತ್ಕೊಂಡು ಇಲ್ಲಿ ಊಟ ಮಾಡ್ಕೊಂಡು ತಿನ್ಕೊಂಡು ಆ ಕಡೆ ಸ್ವಾಮಿಗೆ ಆ ಮೂಲೆಯಲ್ಲಿ ಹಾರಾಕ್ತೀವಿ, ಒತ್ತೀವಿ. ಇಲ್ಲಿ ಕುತ್ಕೊಂಡು ಆಡ್ಕೊಂಡು ಹೊರಗಡೆ ಚಿಲ್ಡ್ರನ್ಸ್ ಇದ್ದಾರೆ. ಹೊರಗಡೆ ಅಲ್ಲಿ ಪರಳಕ್ಕಿ ಗಿರಳಕ್ಕಿ ಇದ್ದಾವೆ ಎಲ್ಲ, ಪರಳಕ್ಕಿದ್ದಾವೆ. ಆಡ್ಕೊಂಡು ಈ ಮನೆಯೊಳಗೆ ಆಡ್ಕೊಂಡು ಇರ್ತಾರೆ. ಫೋಟೋ ತೆಗಿಬೇಕು ಅಂದರೆ, ಏನು ಫೋಟೋ ತೆಗಿಬೇಕು ಅಂದರೆ ಈಚೆ ಆಡ್ಕೊಂಡಿರ್ತೀವಿ. ನಮ್ಮ ಚಿಲ್ಡ್ರನ್ಸ್ ಜಾಸ್ತಿ ಎಲ್ಲ ಆಟ ಆಡೋದು, ರೀಲ್ಸ್ ಮಾಡೋದೆಲ್ಲ ತೋರಿಸ್ತೀನಿ ಬನ್ನಿ ಫ್ರೆಂಡ್ಸ್. ಹಾಯ್ ಫ್ರೆಂಡ್ಸ್, ಬನ್ನಿ ಸಂಕ್ರಾಂತಿ ಹಬ್ಬದ ದಿನ ನೋಡಿ ನಮ್ಮ ಮೇಕೆಗಳಿವೆ. ನಮ್ಮ ಮೇಕೆ ಜೊತೆ ಸಂಕ್ರಾಂತಿ ಬಂದ ಸಂಕ್ರಾಂತಿ ಬಂತು ರಥೋ ರಥೋ ಅಂತ ಮಾಡಿದ ಸಾಂಗು ಇದೆ. ಇಲ್ಲಿ ಮೇಕೆ ಜೊತೆ ಆಡ್ತಿದ್ವಿ. ಇಲ್ಲಿ ಆಡಿದಾಗ ನಮ್ಮ ಚಿಲ್ಡ್ರನ್ಸು ಅಕ್ಕಿ ಗೂಡಿದೆ ಮತ್ತು ಇದು ಪಾರೋಳಕ್ಕಿ ಇದೆ, ಪಾರೋಳಕ್ಕಿ ಆಡ್ತೀವಿ. ನೆಕ್ಸ್ಟ್ ಇದು ಒಂದು ವೀಡಿಯೋ ಮಾಡಿದ್ದೀನಿ, ನೆಕ್ಸ್ಟ್ ಅಪ್ಲೋಡ್ ಮಾಡೋಕು. ಇಲ್ಲಿ ಕುತ್ಕೊಂಡು ಅವರೇನೆ ಈ ಬ್ಯಾನರ್ ತಂದು ಕುತ್ಕೊಂಡು ಮನೆದಾರ ಮಾಡ್ಕೊಂಡು ಆಡ್ಕೊಂಡು ನಲಿತಾರೆ. ಇಲ್ಲೆಲ್ಲ ಚಿಲ್ಡ್ರನ್ಸು ಇಲ್ಲೆಲ್ಲ ತುಂಬ ಚೆನ್ನಾಗಿದ್ದಾರೆ. ಒಂದೇ ಏರಿಯಾ ಅಲ್ವಾ, ಚಿಲ್ಡ್ರನ್ಸ್ ತುಂಬ ಸೇರ್ತಾರೆ. ಇಲ್ಲಿ ಆಟ ಆಡ್ಬೇಕಾದ್ರೆ ಗುಡ್ಬೇಕಾದ್ರೆ ಮಕ್ಕಳು ಮೇವು ತಂದ್ಕೊಂಡು ಆಡ್ಕೊಂಡು ನಾನು ಜೊತೆ ಇಲ್ಲಿ ಹೊರಗಡೆ ಸೇರ್ಕೊಂಡು ಇದ್ರ ಜೊತೆ ಐದು ರೀಲ್ಸ್ ಮಾಡ್ಕೊಡ್ತೀನಿ. ಮತ್ತು ಇಲ್ಲೇ ಅಂಗನವಾಡಿ ಇಲ್ಲೇ ಚಿಲ್ಡ್ರನ್ಸ್ ಇದ್ದಾರೆ, ಅವ್ರನ್ನ ಇನ್ನೂ ಪರಿಚಯ ಮಾಡ್ಕೊಡ್ತೀನಿ. ಚೆನ್ನಾಗಿರುತ್ತೆ. ಇಲ್ಲೆಲ್ಲ ಇಲ್ಲೊಬ್ರು ಅಮ್ಮ ಇದ್ರು, ಇವತ್ತೆಲ್ಲ ಹೊರಗಡೆ ಹೊರಟೋಗಿದ್ದಾರೆ. ಇವರು ತುಂಬ ಹಪ್ಪಳ ಓದೋದು, ನಮ್ಮ ಸೊಳ್ಳೆಗಳು, ನಮ್ಮ ಹಳ್ಳಿ ಸೊಗಡು ಎಲ್ಲ ತೋರಿಸ್ಕೊಡ್ರು.
ನಿಮ್ಮ ದೊಡ್ಡಮ್ಮ ವಿಡಿಯೋದಲ್ಲಿ ತೋರಿಸಿದ್ರಲ್ಲ, ಇವರೇ ನಮ್ಮ ದೊಡ್ಡಮ್ಮ ಅಂತ, ಅವರೆಲ್ಲಿರೋದು? ಅದೇ ಹಸು ಹಿಡ್ಕೊ ಹೋಗ್ತಾ ಇರ್ತಾರಲ್ಲ.
ಹೌದು, ದೊಡ್ಡ ಅಂದರೆ ನಮ್ಮ ಹಳ್ಳಿ ರೈತರು ಇರ್ತಲ್ಲ, ಅವ್ರನ್ನ ನಾವು ದೊಡ್ಡ ಊರೊಳಗೆಲ್ಲ ಇದ್ದಾರೆ ಅವರೆಲ್ಲ. ಈಗ ನಾಟಿ ಸಂಭವ, ಹಸುಗೆಲ್ಲ ಸಂಭವ ಅಲ್ವಾ?
ಅಂದ್ರೆ ನೀವು ಯಾರೋ ಸಿಕ್ಕದವ್ರನ್ನ ಅಲ್ಲೇ ವಿಡಿಯೋದಲ್ಲಿ ಇನ್ಕ್ಲೂಡ್ ಮಾಡ್ಕೊಳ್ಳೋದು.
ವಿಡಿಯೋ ಮಾಡ್ಬಿಡ್ತೀನಿ. ನಮ್ಮ ದೊಡ್ಡಮ್ಮ ಚಿಕ್ಕಮ್ಮ ಅಂತೀನಿ, ಎಲ್ಲ ದೊಡ್ಡಮ್ಮ ಚಿಕ್ಕಮ್ಮ ಅಂತ ಹೇಳ್ಕೊಂಡು ಸಿಗ್ತಾರೆ ಮಾಡ್ತೀನಿ. ನೆಕ್ಸ್ಟ್ ದಿನ ಇವತ್ತು ಅಪ್ಪ ಸೊಂಡಿಗೆ ಒತ್ತಿದ್ರು, ಬೆಳಿಗ್ಗೆ ನೀವು ಸ್ವಲ್ಪ ಹೊತ್ತಿದ್ರೆ ಸೊಂಡಿಗೆ ತೋರಿಸ್ಬೇಕು. ಬೆಳಿಗ್ಗೆ ಹೊತ್ಬಿಟ್ಟು ಎಲ್ಲ ಕರ್ನಾಟಕದಿಂದ ಹೊರಟೋದ್ರು. ಇವ್ರ ಮನೆ ಅವ್ರು ಎಂಟ್ರಿ ಆಗೋರು ಎಲ್ಲ ಹೊಟ್ಟೋಗಿದ್ದಾರೆ. ಏನಿದ್ರು ಸಾಯಂಕಾಲ ಆಗಿ ಸಂಡೇ ಆಗಿರೋ ಚಿಲ್ಡ್ರನ್ಸ್ ಎಲ್ಲ ಸಿಗೋರು. ಇವತ್ತು ನೀವು ಇವತ್ತು ಬಂದಿದ್ದೀರಾ, ಹಂಗಾಗಿ ನಮ್ಮನ್ನೆಲ್ಲ ಪರಿಚಯ ಕೊಡೆ ಬನ್ನಿ. ಅಂಗನವಾಡಿ ನಮ್ಮ ಚಿಲ್ಡ್ರನ್ಸ್ ಇದ್ದಾರೆ ಫ್ರೆಂಡ್ಸ್, ತೋರ್ಸೋಣ. ಓದೋಕ್ಕೆ ಯಾವ ಥರ ರೆಸ್ಪೆಕ್ಟ್ ಮಾಡ್ತಾರೆ, ಕೂಗ್ತಾರೆ, ಮಾಡ್ತಾರೆ ಅಂತ ತೋರ್ಸ್ಕೊಡ್ತೀನಿ. Let's come friends. Hi friends, ಬನ್ನಿ ಫ್ರೆಂಡ್ಸ್. ನಮ್ಮ ಬೇಜಾರಾದಾಗ, ನಾನು ಖುಷಿ ಇದ್ದಾಗ ನಮ್ಮ ಚಿಲ್ಡ್ರನ್ಸ್ ಜೊತೆ ವಿಡಿಯೋ ಮಾಡ್ತೀನಿ. ನಮ್ಮ ಚಿಲ್ಡ್ರನ್ಸ್ ಅಂಗನವಾಡಿಗೆ ಬನ್ನಿ ಬರ್ತೀನಿ. ಇಲ್ಲೇ ಬನ್ನಿ, ನಮ್ಮ ಚಿಲ್ಡ್ರನ್ಸ್ ಇದ್ದಾರೆ. ಹಾಯ್ ಚಿಲ್ಡ್ರನ್ಸ್, ಯಾಕಿದ್ದೀರಾ? ಚೆನ್ನಾಗಿದ್ದೀರಾ? ಎಲ್ಲ ಕ್ಯಾಮ್ರಾ ಬಂದು ಬಾಯ್ ಮಾಡಿ. ಗಿಚ್ಚಿ ಗಿಲಿ ಫ್ರೆಂಡ್ಸ್, ಬನ್ನಿ. ಗಿಚ್ಚಿ ಗಿಲಿ ಏನೇ
ಗಿಲಿ ಗಿಲಿ ಗಿಲಿ.
ಚಿಲ್ಡ್ರನ್ಸ್ ಎಲ್ಲ ಚೆನ್ನಾಗಿದ್ದೀರಾ? ನಾನು ಯಾರು?
ದೀಪಾವಳಿ.
ಜೋರ್ಕ್ ಹೋಗಿ. ನಾನು ಯಾರು? ನಾನು ಏನ್ ಮಾಡ್ತೀನಿ? ಏ, ಜಾಸ್ತಿ ನಾನು ಏನ್ ಮಾಡ್ತೀನಿ?
ಫೋನ್ ನೋಡ್ದೆ.
ಫೋನಲ್ಲಿ ರೀಲ್ಸ್ ನೋಡಿ, ನಾನು ರೀಲ್ಸ್ ನೋಡಿದ್ದೀರಾ? ಡ್ಯಾನ್ಸ್ ನೋಡಿದ್ದೀರಾ ಫೋನಲ್ಲಿ? ಯಾರು ಫೋನ್ ನೋಡಿದ್ದೀರಾ?
ನಿನ್ನ ಫೋನು.
ಅಲ್ಲ, ನಿಮ್ಮ ಮನೇಲಿ ನಿಮ್ಮ ಡ್ಯಾಡಿ ಅಮ್ಮ ತೋರ್ಸಾರ? ನನ್ನ ರೀಲ್ಸ್ ತೋರ್ಸಾರ ನಿಮಗೆ? ನೋಡ್,
ನೀನು ನಮ್ಮ ಅಪ್ಪ ನೀನು ನಮಗೆ ಎಲ್ಲಾರ್ದು ಟಿಕ್ ಟಾಕ್ ಮಾಡಿದೆ ಅಂತ, ಟಿಕ್ ಟಾಕ್ ಮಾಡಿದೆ ಅಂತ ಬೈತಾರೆ ನನಗೆ, ಬೈದಿದ್ದು.
ಟಿಕ್ ಮಾಡಿದ್ರು ಬೈತಿದ್ದಾ? ನಾನು ನೋಡ್ತಿದ್ದೆ. ನಾನು ಟಿಕ್ ನೀನು ಟಿಕ್ ನೋಡ್ತೀನಿ, ನೀನು ಫೋನಲ್ಲಿ ತೋರಿಸುತ್ತೆ ಪಪ್ಪ.
ದೀಪನ
ಹಾಂ ಹಾಂ
ದೀಪನಾದ ಈಶ್ವರ ತತ್ತ.
ಹಾಂ ಹಾಗಂತ ಈಗ ನೀವೇ ಈಗ ಅವ್ರು ಹೇಳ್ದಾಗ ನೀವೇ ಹೇಳಿ. ನನ್ನ ಫೋನಲ್ಲಿ ಟಿಕೆಟ್ ನೋಡಿದ್ರಿ ನೀವು? ಯಾರು ತೋರಿಸ್ತಾರ ನಿಮ್ಮ ಮನೇಲಿ?
ನನ್ನಪ್ಪ,
ತೋರ್ಸಾರಾ?
ನಮ್ಮ ಮಮ್ಮಿನ ಜೊತೆ.
ನಿಮ್ಮ ಮಮ್ಮಿ ತೋರ್ಸದಾ? ನೋಡಿ, ನೀವು ನನ್ನ ರೀಲ್ಸ್ ನೋಡ್ತೀರಾ? ನೀವು ಟೇಸ್ಟ್ ಮಾಡ್ತೀರಾ? ಹಾಂ, ಈಗ ಒಂದು ರೇಮ್ಸ್, ಒಂದು ಏನೋ ರೇಮ್ಸ್ ಹೇಳ್ತೀರಾ? ಅಂಗನವಾಡಿ ಮೇಮೆ ಕೊಡ್ರೆ ಒಂದು ರೇಮ್ಸ್ ಹೇಳ್ತೀರಾ? ಹಾಂ, ಹೇಳೀಗ ಒಂದು ಒಂದು ಆಡೋ ಸಾಂಗ್ ಆಡಿ ಬೇಗ. ಎಲ್ಲ ಹೇಳಿ ಇವಾಗ. ಹೇಳೀಗ. ಹಾಂ, ಹೇಳೀಗ. ಹಾಂ, ಹೇಳೀಗ. ಹೇಳೀಗ, ಹೇಳೀಗ.
ಅದೇನು ಹೇಳಿದ್ರೆ ಹೇಳು.
ಹೇಳೀಗ ನಿಮ್ಮ ಮಮ್ಮಿ
ನಮ್ಮನಿಗೆ ಆಡಕ್ಕೆ ನಮ್ಮ ಫೋನ್ ತೋತಿ ನೀನ.
ನನ್ನ ತೋರಿಸ್ತಾ. ನಿಮ್ಮ ಮಮ್ಮಿ ಅಲಾಗ ಹೋಗೋ ಫೋನ್ ತೋರಿಸ್ತಾ? ಏನ್ ತೋರಿಸ್ತು?
ನೀನ
ನನ್ನ ಅಲ್ಲಿ ನಾನು ಏನ್ ಮಾಡ್ತಿದ್ದೆ?
ಮಾಡಿದೆ.
ಡ್ಯಾನ್ಸ್ ಮಾಡ್ತಿದ್ನಾ? ನೋಡ್ದಾ? ಹೆಂಗ್ ಚೆನ್ನಾಗಿ ಮಾಡ್ತೀನೋ ಇಲ್ವೋ?
ಮಾಡಿದೆ, ಮಾಡ್ತಿದ್ದೆ.
ಚೆನ್ನಾಗಿ ಮಾಡ್ತಿದ್ದ ನಾನು ನೋಡ್ದೆ, ನೀನು ನೋಡಿಲ್ವೋ?
ನಾನು
ನೀನು ನೋಡ್ದಾ? ನೀನು ನೋಡ್ದ? ನನ್ನ ನೀನು ನೋಡ್ತೀಯ? ಅಪ್ಪ ತೋರ್ಸದ ನೋಡ್ದಾ? ಎಲ್ಲಿ ನೋಡ್ದೆ?
ನಮ್ಮ ಮಮ್ಮಿ.
ಮಮ್ಮಿ ತೋರಿಸ್ತಾ ಫೋನಲ್ಲಿ. ಏನು ಮಾಡ್ತಿದ್ದೆ ನಾನು? ಕುಣಿತಿದ್ನೋ, ಡ್ಯಾನ್ಸ್ ಮಾಡ್ತಿದ್ನೋ, ಸಾಂಗ್ ಆಡ್ತಿದ್ನೋ?
ಡ್ಯಾನ್ಸ್.
ಡ್ಯಾನ್ಸ್ ಮಾಡ್ತಿದ್ನಾ? ನೀವೆಲ್ಲ ನನ್ನ ಎಲ್ಲ ನೋಡ್ತೀರಾ? ಹಾಯ್ ಫ್ರೆಂಡ್ಸ್, ನಾನು ಹೆಚ್ಚಿದ್ದಾಗ ಫ್ರೀ ಇದ್ದಾಗ ಅಂಗನವಾಡಿ ಮುಂಚೆ ಬಂದು ಮಾಡಲ್ಲ. ಎಲ್ಲ ಮುಗಿದ್ಮೇಲೆ 4 ಗಂಟೆ ಸಮಯದಲ್ಲಿ ಮನೆ ಓಡುವಾಗ ಸಮಯದಲ್ಲಿ ಬರ್ತೀನಿ, ಅವಾಗ ಮಾಡ್ತೀನಿ ಬಂದು. ಮಧ್ಯಾಹ್ನ ಹೊತ್ತು ಬಂದಾಗ ಪಾಠ ಮಾಡ್ತಾರೆ ಮೇಡಮ್ ಇದ್ದರೆ. ಎಲ್ಲ ಮುಗಿದ್ಮೇಲೆ, ಕ್ಲಾಸೆಲ್ಲ ಮುಗಿದ್ಮೇಲೆ 4 ಗಂಟೆ ಓಡುವಾಗ ಒಂದು 10 ನಿಮಿಷ ಬಂದು ಜಾಯ್ನ್ ಆಗಿ ಖುಷಿ ನೋಡ್ಕೊಂಡು, ಅವ್ರ ಜೊತೆ ರೀಲ್ಸ್ ಮಾಡ್ಕೊಂಡು, ಅವ್ರ ಆಟಿಟ್ಯೂಡು, ಅವ್ರ ಜೊತೆ ಆಡ್ಕೊಂಡು ನಲ್ಕೊಂಡು ಖುಷಿ ಇದ್ದೀನಿ. ಅವ್ರಿಗೆ ತುಂಬ ಖುಷಿ ಇರುತ್ತೆ. ಫ್ರೀ ಇದ್ದಾಗ, ಶನಿವಾರ ಆಫ್ ಲೀವ್ ಬಿಟ್ಟಾಗ, ಫ್ರೀ ಇದ್ದಾಗ ಏನಂದರೆ ಮ್ಯಾಮು 10 9, ಇದು 9 ಅಂಗನವಾಡಿ ಕತ್ತಾಗಿದ್ದಾರೆ. ಅದು ಬರೋಕ್ಕಿಂತ ಮುಂಚೆ ಫ್ರೀ ಆಗಿರ್ತಾರಲ್ಲ, ಅವಾಗ ಬರ್ತೀನಿ. ಅವಾಗ ಫ್ರೀ ಇದ್ದಾಗ ಅವ್ರ ಜೊತೆ ಅಳತೆ ಹೊಡ್ಕೊಂಡು, ಜೊತೆ ಆಡ್ಕೊಂಡು ಆಡ್ತಾರೆ. ಯಾಕಣೆ ಇವರು ದಿನ ತುಂಬ ಮಾಡ್ತಿದ್ರು, ಎಂಕರೇಜ್ ಕೊಡ್ತಿದ್ರು. ಯಾಕೋ ನಿಮ್ಮನ್ನು ಕ್ಯಾಮ್ರಾ ಇವರು ವೀಡಿಯೋ ನೋಡ್ಬಿಟ್ಟು ಸೈಲೆಂಟ್ ಆಗಿಬಿಟ್ಟಿದ್ದಾರೆ, ಸೈಲೆಂಟ್ ಆಗಿಬಿಟ್ಟಿದ್ದಾರೆ. ಇದ್ದಾಗೆಲ್ಲ ದೀಪ ಅಂತ ಇದ್ರು, ಎಲ್ಲದಕ್ಕೂ ನಂದು ವೀಡಿಯೋ ಮಾಡಿ ನನ್ನ ಮಾಡಿದ್ರು, ಸೈಲೆಂಟ್ ಆಗ್ಬಿಟ್ಟಿದ್ದಾರೆ. ಇನ್ನೂ ಇಬ್ಬರು ಚೂಡಾಗಿರೋ ಹುಡುಗರು ಇದ್ರು ಬಂದಿದ್ರು. ವಾವ್, ಏನು ಮಾಡ್ದೆ ಅವನು ಹೊಡಿಮ. ಅದು ತುಂಬ ಖುಷಿ ಆಗುತ್ತೆ. Once again the chillers love you. Okay friends, ತುಂಬ ಖುಷಿ ಆಯಿತು ನೋಡಿ ಇದು. ಬನ್ನಿ ನೆಕ್ಸ್ಟ್ ನಮ್ಮ ಟೆನಲು, ನಮ್ಮ ಬುಗ, ನಮ್ಮ ಎಲ್ಲ ನಮ್ಮ ಬಂದು ನಮ್ಮ ಫ್ರೆಂಡ್ಸ್ ಬರ್ತಾರಲ್ಲ, ನನ್ನ ಆತ್ಮೀಯ ಗೆಳೆಯರು, ಹೊರಗಡೆ ಬರುವ ನನ್ನ ಫ್ರೆಂಡ್ಸ್ಗಳು ಬರ್ತಾರೆ, ಎಲ್ಲ ಬಂದರು. ಮತ್ತು ನಾನು ನಮ್ಮ ಟೆನಲ್ಗೆ ಕರ್ಕೊಂಡು ಹೋಗ್ತೀನಿ, ನನ್ನ ಅಭಿಮಾನಿಗಳು ಬಂದರೆ ಕರ್ಕೊಂಡು ಹೋಗ್ತೀನಿ. ಅಲ್ಲಿ ನೆಕ್ಸ್ಟ್ ಅಲ್ಲಿ ಹೋಗೋಣ, ಅಲ್ಲಿ ತೋರಿಸ್ತೀನಿ. ಅಲ್ಲಿ ಬಾಯ್ ಚಿಲ್ಲರ್ಸ್, ಬಾಯ್ ಮಾಡಿ, ಬಾಯ್. ಬನ್ನಿ ಫ್ರೆಂಡ್ಸ್, ನಮ್ಮ ಟೆನಲ್ಲಿ ಇದು ಜಾಸ್ತಿ ಎತ್ತಿ ವೀಡಿಯೋ ಮಾಡೋದು. ಅಭಿಮಾನಿಗಳು ಜಾಸ್ತಿ ಬಂದಾಗ ಫ್ರೆಂಡ್ಸ್ ಜೊತೆ ಇಲ್ಲೇ ವೀಡಿಯೋ ಮಾಡ್ಕೊಂಡು ಇಲ್ಲೇ ಡ್ಯಾನ್ಸು ಜಾಸ್ತಿ ಮಾಡೋದು. ನಮ್ಮ ಸುರಂಗ ಮಾರ್ಗ ನೀರು ಆಲ್ಮೋಸ್ಟ್ ಇವಾಗ ನೀರು ಬಿಟ್ಟಿದ್ದಾರೆ, ನೀರಿಲ್ಲ, ಇವಾಗ ಬರ್ತಾ ಇದೆ ನೀರು. ಕೆಳಗಡೆ ಇನ್ನೂ ತೋರಿಸ್ಬೋದು, ಚೆನ್ನಾಗಿತ್ತು ನೋಡೋಕ್ಕೆ. ಅಂದರೆ ಇವಾಗ ನೀರು ಬಂದ್ಬಿಟ್ಟಿದೆ, ಇಲ್ಲ ಅಂದರೆ ಕೆಳಗಡೆ ಕರ್ಕೊಂಡು ಹೋಗಿ ರೌಂಡ್ ತೋರಿಸುವೆ. ಬನ್ನಿ ಕೆಳಗಡೆ ಹೋಗೋಣ. ಹಾಯ್ ಫ್ರೆಂಡ್ಸ್, ನಾನು ಸಕಲ ದೀಪಗೌಡ. ಬನ್ನಿ ಫ್ರೆಂಡ್ಸ್, ನಮ್ಮ ಸುರಂಗ ಮಾರ್ಗ ಇದು ಟನಲ್, ಹುಲಿಕೆರೆ ಟನಲ್ ಅಂತ ಬುಗ ಸುರಂಗ ಮಾರ್ಗ. ಏಷ್ಯಾದಲ್ಲೇ ಎರಡನೇ ಸುರಂಗ ಮಾರ್ಗ ಇದು. ಸುರಂಗ ಮಾರ್ಗ 4 ಕಿಲೋಮೀಟ್ರ್ ಗುಹೆ ಒಳಗೆ ನೀರು ಹೋಗೈತೆ. ಇದು ಮಂಡ್ಯ KRS ನೀರಿಂದ ಬರೋದು. ನಮ್ಮದು 101ನೇ ಬತ್ತಲಲ್ಲಿ ನೀರು ಬರೋದು ಇದು. ನಮ್ಮ ಅಭಿಮಾನಿ ಜಾಸ್ತಿ ಬಂದಾಗ, ನನ್ನ ಫ್ರೆಂಡ್ಗಳು ಬಂದಾಗ, ಹೊರಗಡೆ ಬಂದಾಗ ಇಲ್ಲೇ ಕರ್ಕೊಂಡು ಬರೋದು, ನೋಡಿ ತೋರಿಸೋದು. ಸುರಂಗ ಮಾರ್ಗ ಚೆನ್ನಾಗಿದೆ ನೋಡೋಕ್ಕೆ, ವಂಡರ್ಫುಲ್ ಆಗೈತೆ. ಇದು ವಿಶ್ವೇಶ್ವರಯ್ಯನಾಲಯ, ವಿಶ್ವೇಶ್ವರಯ್ಯ ಕಟ್ಟಿರೋ ಟನಲ್ ಇದು. 3 ಕಿಲೋಮೀಟರ್ ಸುರಂಗ ಮಾರ್ಗ ಚೆನ್ನಾಗಿದೆ, ವಿಶ್ವೇಶ್ವರಯ್ಯನಾಲಯ ಕಟ್ಟಿರೋದು. ಇದು KRS ಇಂದ ಬರುತ್ತೆ. ಇದು ಲಾಸ್ಟ್ ಮದ್ದೂರು ಎಂಡ್ ಆಗುತ್ತೆ, ನೀರು ಮದ್ದೂರು ಆಗುತ್ತೆ. ಎಲ್ಲ ಕಡೆ ಸ್ವಲ್ಪ ಸ್ವಲ್ಪ ವಿಭಾಗ ಆಗುತ್ತೆ, ಕಾವಲಿ ನೀರು ವಿಭಾಗ ಆಗುತ್ತೆ. ಇಲ್ಲಿ ಸುರಂಗ ಮಾರ್ಗಗಳಿದೆ, ನೋಡಿ ಚೆನ್ನಾಗಿರುತ್ತೆ ನೋಡೋಕ್ಕೆ ಆಗುತ್ತೆ. ಆದರೆ ಸ್ವಲ್ಪ ಡೇಂಜರು, ಇಲ್ಲಿ ಯಾರು ಬರಲ್ಲ. ಆಲ್ಮೋಸ್ಟ್ ನೋಡಿ ಖುಷಿ ಪಡ್ಕೋಬೇಕು. ಈಜು ಹೊಡಿಬೇಕು ಅಂದರೆ, ಫಾಲ್ಸ್ ನೋಡಬೇಕು ಅಂದರೆ ಮುಂದೆ 2 ಕಿಲೋಮೀಟರ್ ಇದೆ, ಕುರಟಿ ಫಾಲ್ಸ್ ಅಂತ ಅಲ್ಲಿಗೆ ಹೋಗ್ಬೇಕು. ಅಲ್ಲಿ ನೋಡೋಕ್ಕೆ ಗೈದೆ ಎಲ್ಲ ಇದೆ ನೋಡೋಕ್ಕೆ. ಇಲ್ಲಿ ಮೆಟ್ಲಿಂದ ಒಂದು 70-80 ಮೆಟ್ಲಿದೆ. ಇಲ್ಲಿ ಇಳಿದೋಗಿದ್ರೆ ನಮ್ಮ ಸುರಂಗಮನ ಒಳಗೆ ನೋಡೋಕ್ಕೆ ಗುಹೆ ಒಳಗೆ ಚೆನ್ನಾಗಿದೆ ನೋಡೋಕ್ಕೆ. ಆದರೆ ಸ್ವಲ್ಪ ಡೇಂಜರ್ ಅಂದ್ಬಿಟ್ರೆ ಒಳಗಡೆ ನೋಡೋಕೆ ಚೆನ್ನಾಗಿದೆ. ಇಲ್ಲಿ ಅಲ್ಲಿ ಇತಿಹಾಸ ಇದೆ ಬೋರ್ಡು, ಅಲ್ಲಿ ತೋರಿಸೋಣ ಬನ್ನಿ, ಕೆಳಗಡೆ ಹೋಗೋಣ ನೋಡೋಣ ಬನ್ನಿ ಫ್ರೆಂಡ್ಸ್, let's go. ನೋಡಿ ಫ್ರೆಂಡ್ಸ್, ಆರಾಮಾಗಿ ಇದಿಲ್ಲ, ಆರಾಮಾಗಿ ಹಿಂಗೆ ನಡ್ಕೊಂಡು ಆರಾಮಾಗಿ ಇಟ್ಕೊಂಡು ಇದಿಂದ
ಈಗ ದೀಪಕ್ ಅವರೇ, ನಿಮ್ಮ ಫ್ರೆಂಡ್ಸ್ಗಳೆಲ್ಲ ಬಂದವರೆಲ್ಲ ಆಲ್ಮೋಸ್ಟ್ ಇಲ್ಲಿ ಕರ್ಕೊಬರ್ತೀರಲ್ವಾ?
ಪ್ರತಿಯೊಂದು ನಮ್ಮ ಸುರಂಗಮಾರ್ಗ ದೀಪಾವಳಿ ತೋರಿಸಿ ತೋರಿಸಿ ಸುರಂಗಮಾರ್ಗ ತೋರಿಸಿ ನೋಡ್ಕೊಂಡು ಅಂತಾರೆ ಬರ್ತೀವಿ. ಅಲ್ಲಿ ಪ್ಲಸ್ ಇದೆಯಲ್ಲ, ಪ್ಲಸ್ ಕಾಣ್ತಿದೆಯಲ್ಲ, ಪ್ಲಸ್ವರೆಗೆ ಬಂತು ಅಂದರೆ ನೀರು ತುಂಬ ಕಂಪ್ಲೀಟ್ ಆಯಿತು ಅಂದರೆ ಫಾಲ್ಸ್ ಇದೆ, ಏಕ ಇರುತ್ತೆ, ಸಕ್ಕತ್ತಾಯ್ತು, ವಂಡರ್ಫುಲ್ ಆಗಿ ನೋಡೋಕ್ಕೆ. ಈಜೋಡಿಗೆ ನೋಡೋಕ್ಕೆ ಬೆಂಗಳೂರು ಮೈಸೂರಿಂದನೂ ಬರ್ತಾರೆ ಅದು ಅಲ್ಲಿ ನೋಡೋಕ್ಕೆ.
ಈಗ ನಿಮ್ಮ ಫ್ರೆಂಡ್ಸ್ಗಳು ಈಗ ಎಲ್ಲೆಲ್ಲಿಂದ ಬಂದಿರ್ಬೋದು?
ಇವಾಗ ಅವ್ರು ನನ್ನ ಪ್ರಕಾರ ಲಂಡನಿಂದ ಕಾಲ್ ಮಾಡ್ತಾರೆ, ದುಬೈ, ಆಮೇಲೆ ದುಬೈ.
ಒಬ್ಬರು ಟ್ರಾವೆಲ್ ಅವರು ಬಂದಿರಲ್ವಾ?
ಹಾಂ, ಸೈಕಲ್ ರೈಡಿಂಗಲ್ಲಿ ಬಂದಿದ್ರು ಒಬ್ಬರು, ಸೈಕಲ್ ರೈಡಿಂಗಿಂದ ಬಂದರು.
ಹಾಂ.
ಆಮೇಲೆ ದುಬೈ ಇವಾಗ ಇವಾಗ ಅತಿ ಸಿಕ್ಕರೆ ಒಬ್ಬರು ಮೇಡಮ್ ಬಂದರು, US ಬಂದರು, US ನೋಡೋಕೆ ಬಂದರು.